ಮಾತನಾಡಿದರು.
ಇವತ್ತನೇ ಪುಣ್ಯತಿಥಿ ಸರ್ಕಾರ ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಕೆ ಸಿ ರೆಡ್ಡಿಯವರು ಸ್ವಾತಂತ್ರ್ಯ ಬಂದ ಮೇಲೆ ಮೈಸೂರು ರಾಜ್ಯದ ಮೊದಲನೇ ಮುಖ್ಯಮಂತ್ರಿಯಾಗಿದ್ದರು. ಇನ್ನು ಸಂವಿಧಾನ ಬರೋಕ್ಕಿಂತ ಮುಂಚಿತವಾಗಿ ಅವರು ಬಹುಶಃ ಇವತ್ತು ರಾಜ್ಯಕ್ಕೆ ಬೆಳವಣಿಗೆ ಆಗಿದ್ರೆ ಅದಕ್ಕೆ ಅಡಿಪಾಯ ಹಾಕಿದವರು ಅವರೇನೆ, ಕೆ ಸಿ ರೆಡ್ಡಿಯವರು. ಜೊತೆಗೆ ಸ್ವಾತಂತ್ರ್ಯ ಹೋರಾಟಗಾರರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿ ತಮ್ಮನ್ನು ಸಂಪೂರ್ಣವಾಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ಅರ್ಪಣೆ ಮಾಡ್ಕೊಂಡಿದ್ದಂಥವ್ರು. ಇವತ್ತಿನ ಕರ್ನಾಟಕ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳವಣಿಗೆ ಆಗಿದ್ದರೆ ಅವ್ರು ಹಾಕ್ದಂಥ ಅಡಿಪಾಯನೇ ಕಾರಣ ಅಂತಕ್ಕಂಥದ್ದನ್ನು ಸೊ ಮಾಡಬೇಕಾಗ್ತದೆ. ಆಮೇಲೆ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿ ಐವತ್ತನೇ ಇಸ್ವಿನಲ್ಲಿ ಸಂವಿಧಾನ ರಚನೆ ಆಯಿತು, ಅಲ್ಲ ಜಾರಿಗೆ ಬಂತು. ಜಾರಿಗೆ ಬಂದ ಮೇಲೆ ಚುನಾವ ಚುನಾವಣೆ ಮೊದಲನೇ ಚುನಾವಣೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಆಯಿತು. ಸೊ ಅಲ್ಲಿವರೆಗೆ ನಲವತ್ತೇಳರಿಂದ ಐವತ್ತೆರಡರವರೆಗೆ ಕೆ ಸಿ ರೆಡ್ಡಿಯವರೇ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರು. ಅವರನ್ನು ಇವತ್ತು ಸ್ಮರಿಸ್ಕೊಳ್ತಕ್ಕಂಥ, ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅವರು ಯಾವ ಜೀವನದಲ್ಲಿ ಆಡಳಿತದ ಬಗ್ಗೆ ಇರ್ಬೋದು, ರಾಜ್ಯದ ಬಗ್ಗೆ ಇರ್ಬೋದು, ಯಾವ ಕನಸನ್ನು ಇಟ್ಟುಕೊಂಡಿದ್ರು ಆ ಕನಸನ್ನು ನನಸು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ.
ಸರ್, ಇವತ್ತು ರಾಜ್ಯಸಭಾ ಚುನಾವಣೆ ಇದೆ, ಮೂವರು ಅಭ್ಯರ್ಥಿಗಳಿದ್ದಾರೆ ನಿಮ್ಮ ಕಡೆಯಿಂದ.
ಸರ್, ಇವತ್ತು ಚುನಾವಣೆ
ಜೆ ಡಿ ಎಸ್ನಿಂದನೂ ಕೂಡ ಎಕ್ಸ್ಟ್ರಾ ಕ್ಯಾಂಡಿಡೇಟ್ ಹಾಕಿದ್ದಾರೆ.
ಹಾಕಿದ್ದಾರೆ ಸರ್,
ಸೊ ಈಗಾಗಲೇ ಮತದಾನ ಪ್ರಕ್ರಿಯೆ ಕೂಡ ಶುರು ಆಗಿದೆ.
ಶುರುವಾಗಿದೆ.
ಆ
ಜೆ ಡಿ ಎಸ್ ಅವರು ನಾವು ಗೆಲ್ತೀವಿ ಅನ್ನುವಂತ ವಿಶ್ವಾಸ ವ್ಯಕ್ತ.
ಬಿಜೆಪಿ ಮತ್ತು
ಪಾಪ ಗೆಲ್ಲಬೇಕು ಅಂತಲೇ ಹಾಕೋದು ಎಲ್ಲ ಅಭ್ಯರ್ಥಿಗಳು.
ಹ್ಮ್
ಅವ್ರಿಗೆ ಓಟ್ ಎಲ್ಲಿದೆ?
ಹ್ಮ್
ನಲವತ್ತೈದು ಓಟ್ ಬೇಕಲ್ಲಪ್ಪ, ಎಲ್ಲಿದೆ?
ಹೌದು,
ಹಾಂ, ಇದೆಯಾ?
ಇಲ್ಲ,
ಇಲ್ಲ,
ಮತ್ತೆ ಹೆಂಗಿದಾರ?
ಆತ್ಮಸಾಕ್ಷಿ ಮತಗಳಿದಾವಂತಲ್ಲ ಸರ್.
ಏನು ಆತ್ಮಸಾಕ್ಷಿ ಅಂತ ಮತ ಇದೆಯಾ? ಅವ್ರ ಓಟೇ ನಮಗೆ ಬರ್ತಾವಲ್ಲ.
ಅವ್ರು ಆರೋಪ ಮಾಡ್ತಿದ್ದಾರೆ ಸರ್, ಅಡ್ಡ ಮತದಾನ ವಿಚಾರವಾಗಿ ಸರ್ಕಾರ ಕಾನೂನು ಅವ್ರಿಗೆ ಬೇಕಾದಂಗೆ ಕಾನೂನು ಬರ್ಸ್ಕೊಂಡು ನಮ್ಮ ಮೇಲೆ ಕೇಸ್ ಹಾಕ್ತಿದ್ದಾರೆ ಅಂತ Kupendra Reddy.
ಹಿಂದೆ ಹಿಂದೆ ಯಾವತ್ತೂ ಕೂಡ ಎಫ್ I R ಆಗಿರ್ಲಿಲ್ಲ.
ಈಗ ನಾನು
ಮ್ಯಾಜಿಸ್ಟ್ರೇಟ್ ಮನವಿ ತಗೊಂಡು
ಅವರು ಸಿ
ಆತ್ಮವಿಶ್ವಾಸದ ಮತ ಕೇಳ್ತಾ
ತಗೊಬೇಕಿತ್ತು ಅಂತ
ಅವ್ರಿಗೆ ಓಟ್ ಇಲ್ಲದೆ ಹೋದ್ರು ಕೂಡ ಕ್ಯಾಂಡಿಡೇಟ್ ಹಾಕಿ ಕ್ಯಾಂಡಿಡೇಟ್ಗಳಿಗೆ, ನಮ್ಮ ಅಭ್ಯರ್ಥಿ, ನಮ್ಮ ವೋಟರ್ಸ್ಗೆ, ನಮ್ಮ ಎಮ್ ಎಲ್ ಎಗಳಿಗೆ ಆಸೆ ಆಮಿಷಗಳು ತೋರಿಸ್ತಾ ಇದ್ದಾರಲ್ಲ, ಬೆದರಿಕೆ ಆಗ್ತಾ ಇದ್ದಾರಲ್ಲ, ಅದಕ್ಕೆ ಎಫ್ I R ಹಾಕಿಲ್ಲ.
ಇದ್ದೀನಿ ಅಂತ. ಇಲ್ಲ, ನೀವು ಬೇಕಾದಂಗೆ ಕಾನೂನು ತಿದ್ಕೊಂಡಿದ್ದೀರಂತೆ ಸರ್.
ಯಾವ ಇಲ್ಲಿ ತಿದ್ದಿದ್ದು
ಮ್ಯಾಜಿಸ್ಟ್ರೇಟ್ ಕೇಳಿ ಆಮೇಲೆ ಇದು ಮಾಡ್ಬೇಕಾಯ್ತು.
ಹಾ, ನಿಮ್ಮಲ್ಲಿ ಕಾನೂನು ತಿದ್ದುಬಿಟ್ಟು ನಮ್ಮ ಮೇಲೆ ಎಫ್ I R
ಅಭ್ಯರ್ಥಿ ವಿರುದ್ಧನೇ ಎಫ್ I R ಹಾಕಿದ್ದಾರೆ.
ಅವೆಲ್ಲ ಅವೆಲ್ಲ ನನಗೆ ಮಾತಾಡಲ್ಲ,
ಹಾಕಿದ್ದಾರೆ ಅಂತ. ಹಾ sir,
Yes sir,
ಗೊತ್ತಾಯ್ತಾ? ನಾವು ಮೂರು ಅಭ್ಯರ್ಥಿ, ನಮ್ಮ ಅಭ್ಯರ್ಥಿಗಳು ಮೂರು ಜನ ಹಾಕಿದ್ದೀವಲ್ಲ, ಮೂರು ಜನ ಗೆಲ್ತಾರೆ.
thank you sir.
yes sir, thank you.